ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಮ್ಮ ದೇಶದಲ್ಲಿ ಮುಖ್ಯಮಂತ್ರಿಗಳೇ ಇರಲಿ, ಪ್ರಧಾನಮಂತ್ರಿಗಳೇ ಆಗಿರಲಿ, ವಾರಕ್ಕೊಬ್ರು ಬದಲಾದ ಹಲವು ನಿದರ್ಶನ ಇದೆ. ಇವತ್ತು ಮುಖ್ಯಮಂತ್ರಿಗಳಾಗಿದ್ದವರು ನಾಳೆ ಏನೂ ಇಲ್ಲದೆ ಸಾಮಾನ್ಯ ವ್ಯಕ್ತಿಗಳಾದಂತಹ ಅದೆಷ್ಟೋ ಎಕ್ಸಾಂಪಲ್ ಇದೆ. ಅದರಲ್ಲೂ ನಮ್ಮ ಕರ್ನಾಟಕದ ವಿಷಯಕ್ಕೆ ಬಂದ್ರಂತೂ ಮುಗ್ದೇ ಹೋಯ್ತು. ಒಂದೇ ಅವಧಿಯ ಸರ್ಕಾರದಲ್ಲಿ 2-3 ಮಂದಿ ಮುಖ್ಯಮಂತ್ರಿಗಳಾಗಿದ್ದೂ ಇದೆ. ಸಿಎಂ ಕುರ್ಚಿ ಮೇಲೆ ಒಂದೇ ಒಂದು ದಿನ ಕುಳಿತರೂ ಪರವಾಗಿಲ್ಲ, ಸಿಎಂ ಸ್ಥಾನಕ್ಕೆ ಏರ್ಬೇಕು ಅಂತ ಅದೆಷ್ಟೋ ಮಂದಿ ಕನ್ಸ್ ಕಾಣುವವರಿದ್ದಾರೆ. ಮಾಜಿ ಸಿಎಂ ಅಂತ ಕರ್ಸ್ಕೊಳ್ಳೋದೇ ಒಂದು ಗತ್ತು ಅಂತ ಕನ್ಸ್ ಕಾಣ್ತಿರೋರು ನಮ್ಮ ಮುಂದಿದ್ದಾರೆ. ಹೀಗಾಗಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಆ ಮಂತ್ರಿ, ಈ ಮಂತ್ರಿ ಅಂತ ಹೊಸ ಹೊಸ ಸ್ಥಾನ ಹುಟ್ಟಾಕ್ತಿದ್ದಾರೆ. ಒಮ್ಮೆಲೆ 3-4 ಮಂದಿ ಉಪಮುಖ್ಯಮಂತ್ರಿಗಳು ಆಗಿದ್ದ ಇತಿಹಾಸನೂ ಇದೆ. ಆದ್ರೆ ಕರ್ನಾಟಕದ ಪಾಲಿಗೆ ಯಾವಾಗ್ಲೂ ಮುಖ್ಯಮಂತ್ರಿಯಾಗಿರೋರು ಮಾಜಿ ಮುಖ್ಯಮಂತ್ರಿ ಅಂತ ಎಂದೂ ಕರೆಯಿಸಿಕೊಳ್ಳದ ಏಕೈಕ ವ್ಯಕ್ತಿ ಅಂದ್ರೆ ಅದು ಮುಖ್ಯಮಂತ್ರಿ ಚಂದ್ರು. ಯಾವುದೇ ಸರ್ಕಾರ ಬರಲಿ, ಯಾವುದೇ ಪಕ್ಷ ಅಧಿಕಾರಕ್ಕೆ ಹಿಡಿಯಲಿ, ಚಂದ್ರು ಅವರು ಮಾತ್ರ ಮುಖ್ಯಮಂತ್ರಿ ಆಗೇ ಇರ್ತಾರೆ. ಇವರೊಂಥರ ಕರ್ನಾಟಕದ ಪಾಲಿಗೆ ಸರ್ವಕಾಲಿಕ ಮುಖ್ಯಮಂತ್ರಿ. 4.5 ದಶಕಗಳಿಂದ ಕರ್ನಾಟಕದ ಪಾಲಿಗೆ ಮುಖ್ಯಮಂತ್ರಿಯಾಗಿಯೇ ಶಾಶ್ವತ ಸ್ಥಾನ ಉಳಿಸ್ಕೊಂಡಿದ್ದಾರೆ. ಮುಖ್ಯಮಂತ್ರಿ ಚಂದ್ರು ಕನ್ನಡ ಸಿನಿಮಾ ರಂಗದ ಪಾಲಿಗೆ ಸಿಕ್ಕಂತ ವರನಟ ಅಂದ್ರೂ ತಪ್ಪಾಗೋದಿಲ್ಲ. ಖಳನಟನಾಗಿ, ಹಾಸ್ಯ ನಟನಾಗಿ, ಪೋಷಕ ನಟನಾಗಿ ಸೈ ಅನ್ಸ್ಕೊಂಡವರು. ಎಂಥದೇ ಪಾತ್ರ ಕೊಟ್ರು ಅದಕ್ಕೆ ಜೀವ ತುಂಬುವ ಮಹಾನ್ ಕಲಾವಿದ ಇವರು. ಇಂಥ ಹಿರಿಯ ಕಲಾವಿದ ಮುಖ್ಯಮಂತ್ರಿ ಚಂದ್ರು ಅವರ ಬದುಕಿನ ಜರ್ನಿ ನಿಜಕ್ಕೂ ರೋಚಕ. ಕಲ್ಲು ಮಣ್ಣು ಹೊತ್ತ ದಿನಗಳೆಷ್ಟೋ, ಅನ್ಕೊಂಡಿದ್ದನ್ನ ಸಾಧಿಸ್ಬೇಕು ಅಂತ ಕಣ್ಣೀರು ಸುರಿಸಿದ ಕ್ಷಣಗಳೆಷ್ಟೋ. ಇವತ್ತು ಕನ್ನಡ ಸಿನಿಮಾ ರಂಗದ ಪಾಲಿಗೆ ಒಬ್ಬ ಪ್ರತಿಭಾನ್ವಿತ ನಟ ಅಂತ ಕರೆಯಿಸಿಕೊಳ್ಳೋ ಮುಖ್ಯಮಂತ್ರಿ ಚಂದ್ರು ಬದುಕಿನ ಬಂಡಿ ಸಾಗಿಸೋದಿಕ್ಕೆ ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಹಿರಿಯ ನಟನ ಬದುಕಿನ ಜರ್ನಿ ಜೊತೆಗೆ ಯಾರಿಗೂ ಗೊತ್ತಿರದ ಕೆಲವೊಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಆತ್ಮೀಯರೇ, ಮುಖ್ಯಮಂತ್ರಿ ಚಂದ್ರು ಅವರು ಹುಟ್ಟಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಹೊನ್ನಸಂದ್ರ ಗ್ರಾಮದಲ್ಲಿ. 1953ರ ಆಗಸ್ಟ್ 28ರಂದು ಹುಟ್ಟಿದ ಚಂದ್ರು ತಂದೆ ನರಸಿಂಹಯ್ಯ, ತಾಯಿ ತಿಮ್ಮಮ್ಮ. ಇಬ್ಬರು ಅಕ್ಕಂದಿರು, ಇಬ್ಬರು ತಂಗಿರ ನಡುವಿನ ಒಬ್ಬನೇ ಮಗ ಚಂದ್ರು. 4 ಅಕ್ಕ ತಂಗಿಯರಲ್ಲಿ ಸದ್ಯಕ್ಕೆ ಇರೋರು ಇಬ್ರು ಮಾತ್ರ. ಇವರ ಮೂಲ ಹೆಸರು ಚಂದ್ರು ಅಲ್ಲ. ಹೇಗೆ ಮುಖ್ಯಮಂತ್ರಿ ಚಂದ್ರು ಅನ್ನೋ ಹೆಸರು ಬಂತು ಅನ್ನೋದನ್ನ ಮುಂದೆ ಹೇಳ್ತೀವಿ. ಇವರ ಹುಟ್ಟು ಹೆಸರು ನರಸಪ್ಪ ಊರೂಫ್ ನರಸೇಗೌಡ. ತಾತ ನರಸೇಗೌಡನ ಹೆಸರನ್ನ ಮೊಮ್ಮಗನಿಗೆ ಇಟ್ಟಿದ್ರು. ಆತ್ಮೀಯರೇ, ನಾಲ್ವರು ಅಕ್ಕ ತಂಗಿಯರ ಮಧ್ಯೆ ಹುಟ್ಟಿದ ಚಂದ್ರು ತುಂಬಾನೇ ತುಂಟ.
ಜೊತೆಗೆ ಮನೆಯಲ್ಲಿ ಕಿತ್ತು ತಿನ್ನೋ ಬಡತನ ಬೇರೆ. ಹೀಗಾಗಿ ತಂದೆ ತಾಯಿ ಮಗನನ್ನ ಸಿದ್ಧಗಂಗಾ ಮಠಕ್ಕೆ ಸೇರಿಸಿದ್ರು. ಆಗೆಲ್ಲ ಬಡ ಮಕ್ಕಳ ಪಾಲಿಗೆ ಸಿದ್ಧಗಂಗಾ ಮಠವೇ ಆಸರೆ ದೀಪವಾಗಿತ್ತು. ಈಗಲೂ ಸಾವಿರಾರು ಮಕ್ಕಳಿಗೆ ದಾರಿದೀಪವೇ ಆಗಿದೆ ಬಿಡಿ. ಚಂದ್ರು ಅವರು ಮೊಟ್ಟ ಮೊದಲ ಬಾರಿಗೆ ನಾಟಕ ಮಾಡಿದ್ದೇ ಸಿದ್ಧಗಂಗಾ ಶ್ರೀಗಳ ಮುಂದೆ. ಅದು ಸಹ ಒಬ್ಬ ಶಿಕ್ಷಕರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅನ್ನೋ ಕಾರಣಕ್ಕೆ. ಸಿದ್ಧಗಂಗಾ ಮಠದಲ್ಲಿ ನಿತ್ಯವೂ ಸಂಜೆ ವೇಳೆ 3-4 ಗಂಟೆ ಶ್ರಮದಾನ ಅಂತ ಇರ್ತಾ ಇತ್ತು. ಕಟ್ಟಡ ಕಟ್ಟುವ ಕೆಲಸಕ್ಕೆ ಮಕ್ಕಳು ಸಹಾಯ ಮಾಡಬೇಕು, ಇಟ್ಟಿಗೆ ಮರಳು ಹೊತ್ತು ಕೊಡೋದು, ಹೊಲ ಉಳುವುದು, ನೀರ್ ಹಾಯಿಸೋದು, ಹೀಗೆಲ್ಲ ಕೆಲಸವನ್ನ ಎಲ್ಲಾ ವಿದ್ಯಾರ್ಥಿಗಳು ಮಾಡಬೇಕಿತ್ತು. ಹೀಗೆ ಕೆಲಸ ಮಾಡಿಸೋದರ ಹಿಂದೆಯೂ ಒಂದು ಕಾರಣ ಇರ್ತಾ ಇತ್ತು. ವಿದ್ಯಾರ್ಥಿಗಳಿಗೆ ಶ್ರಮದ ಬೆಲೆ, ಬೆವರಿನ ಬೆಲೆ ಏನು ಅನ್ನೋದು ತಿಳಿಯಲಿ ಅನ್ನೋ ಕಾರಣಕ್ಕೆ ಇಂಥ ಕೆಲಸ ಮಾಡಿಸ್ತಿದ್ರು. ಚಂದ್ರು ಅವರು ಓದುವ ಟೈಮ್ನಲ್ಲಿ ವೀರಭದ್ರಯ್ಯ ಅಂತ ಮೇಷ್ಟ್ರಿದ್ರು. ಅವರಿಗೂ ನಟ ಚಂದ್ರುಗೂ ಯಾವುದೋ ವಿಷಯಕ್ಕೆ ಮಾತಿಗೆ ಮಾತು ಬೆಳೆದು ಜಗಳ ಆಗಿತ್ತು. ಇದೇ ಸಿಟ್ಟಿಗೆ ವೀರಭದ್ರಯ್ಯ ಮೇಷ್ಟ್ರು ಜಾಸ್ತಿ ಜಾಸ್ತಿ ಇಟ್ಟಿಗೆ ಹೊರಸ್ತಾ ಇದ್ರು. ಇವರ ವಯಸ್ಸಿನವರಿಗೆಲ್ಲ 8 ಇಟ್ಟಿಗೆ ಹೊರಸಿದ್ರೆ ಇವರಿಗೆ ಮಾತ್ರ 12 ಇಟ್ಟಿಗೆ ಹೊರಸ್ತಾ ಇದ್ರು. ಭಾರ ತಡೆಯಲಾರದೆ ನೆತ್ತಿ ಉರಿ ಬರ್ತಾ ಇತ್ತು. ಆದ್ರೆ ಏನೂ ಮಾಡದ ಅಸಹಾಯಕತೆ. ಇದರಿಂದ ತಪ್ಪಿಸ್ಕೊಳ್ಬೇಕು, ಮೇಷ್ಟ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಉಪಾಯ ಮಾಡ್ತಾರೆ. ಒಂದಿನ ಇಟ್ಟಿಗೆ ಹೊರುವ ಟೈಮ್ಗೆ ಸರಿಯಾಗಿ ಸ್ವಾಮೀಜಿ ಅದೇ ದಾರಿಯಲ್ಲಿ ಬರ್ತಾ ಇದ್ರು. ಇದೇ ಸರಿಯಾದ ಟೈಮ್ ಅಂತ ಸ್ವಾಮಿಗಳು ನೋಡ್ತಿರುವಾಗಲೇ ತಲೆ ಸುತ್ತಿ ಬಂದಂತೆ ಬಿದ್ದು ಬಿಟ್ರು. ಇದನ್ನ ನೋಡಿ ಗಾಬರಿಯಾಗಿ ಓಡಿ ಬಂದ ಸ್ವಾಮಿಗಳು ಪಕ್ಕದಲ್ಲಿ ಕೂರಿಸ್ಕೊಂಡು ನೀರ್ ಕುಡಿಸಿ ಸಮಾಧಾನ ಮಾಡಿದ್ರು. ಸ್ವಲ್ಪ ಸಮಯದ ಬಳಿಕ ಪ್ರಜ್ಞೆ ಬಂದಂತೆ ಮೆಲ್ಲನೆ ಕಣ್ತೆರೆದ್ರು. ಏನಾಯ್ತು ಅಂತ ಸ್ವಾಮಿಗಳು ಕೇಳ್ತಿದ್ದಂತೆ ವೀರಭದ್ರಯ್ಯ ಮೇಷ್ಟ್ರ ಮೇಲೆ ಆರೋಪಗರ ಸುರಿಮಳೆಗೈದ್ರು. ಮೇಷ್ಟ್ರು ನನ್ನ ತಲೆ ಮೇಲೆ ದಿನವೂ ಹೆಚ್ಚಿಟ್ಟಿಗೆ ಹೊರಸ್ತಾ ಇದ್ರು, 12ರ ಬದಲು 15 ಇಟ್ಟಿಗೆ ಅಂತ ಹೇಳ್ತಾರೆ. ಇದನ್ನ ಕೇಳಿದ ಸ್ವಾಮಿಗಳಿಗೆ ಸಿಟ್ಟು ಹೆಚ್ಚಾಗುತ್ತೆ. ಅಲ್ಲೇ ವೀರಭದ್ರಯ್ಯ ಮೇಷ್ಟ್ರಿಗೆ ಬೈದು, ಈ ಮಕ್ಳೇನು ಇಟ್ಟಿಗೆ ಹೊತ್ತು ಕಟ್ಟಡ ಕಟ್ಟಬೇಕಿಲ್ಲ, ಇವರಿಗೆ ಶ್ರಮ ಜೀವನದ ಪರಿಚಯ ಮಾಡಿಕೊಡಬೇಕೇ ವಿನಃ ಕಷ್ಟ ಕೊಡೋದಿಲ್ಲ. ಅವರೆಲ್ಲ ವಿದ್ಯಾರ್ಥಿಗಳು, ಓದಲು ಬಂದಿರೋರು, ನೀವು ತಪ್ಪು ಮಾಡ್ತಾ ಇದ್ದೀರಿ, ನೀವೇ ಇವನನ್ನ ರೂಮಿಗೆ ಬಿಟ್ಟು 3 ದಿನ ಅವನ ರೂಮಿಗೆ ಊಟ ತೆಗೆದುಕೊಂಡು ಹೋಗಿ ಕೊಟ್ಟು ಬನ್ನಿ ಅಂತ ಆದೇಶ ಮಾಡ್ತಾರೆ. ಅಂದೆ ನಟ ಚಂದ್ರು ಅವರು ಬಣ್ಣ ಹಚ್ಚದೆಯೇ ಮೊಟ್ಟ ಮೊದಲ ಬಾರಿಗೆ ನಟನೆ ಮಾಡಿದ್ದು. ಆತ್ಮೀಯರೇ, ಹೀಗೆ ಸಿದ್ಧಗಂಗಾ ಮಠದಲ್ಲಿ ಓದು ಮುಗಿಸಿ ಬೆಂಗಳೂರಿನ ಸರ್ಕಾರಿ ಕಲಾ ಮತ್ತು ವಿಜ್ಞಾನ ಕಾಲೇಜಿನಲ್ಲಿ BSc ಓದಲು ಹೋದಾಗ ಅಲ್ಲೊಬ್ಬ ಅಚ್ಚುಮೆಚ್ಚಿನ ಗುರುಗಳ ಪರಿಚಯ ಆಗುತ್ತೆ. ಅವರಿಗೆ ನಾಟಕ ಅಂದ್ರೆ ತುಂಬಾನೇ ಹುಚ್ಚು. ಕಲಾದರ್ಶಿ ಅನ್ನೋ ಹೆಸರಲ್ಲಿ ನಾಟಕ ಬರಿತಾ ಇದ್ರು. ಒಮ್ಮೆ ಚಂದ್ರು ಬಳಿ ಬಂದು ನೀವು ನಾಟಕ ಆಡ್ತೀರೇನಯ್ಯ ಅಂತ ಕೇಳ್ತಾರೆ. ಚಂದ್ರು ಸಹ ಹುಮ್ಮಸ್ಸಿನಿಂದ ಹ್ಞೂ ಸರ್ ಅಂತಾರೆ. ಅಲ್ಲಿಂದಲೇ ನಾಟಕದ ಹುಚ್ಚು ಶುರುವಾಗಿದ್ದು. ಅವರೇ ಬರೆದ ಏಜ್ ಬಾರ್ ಅನ್ನೋ ನಾಟಕದಲ್ಲಿ ಚಂದ್ರು ಅವರಿಗೆ ತಂದೆಯ ಪಾತ್ರ ಸಿಗುತ್ತೆ. ನಿತ್ಯ ತಾಲೀಮು ಮಾಡ್ತಾ ಇದ್ರು. ಮದುವೆಯಾದ ಮಗಳ ಪಾತ್ರದ ತಾಲೀಮಿಗಾಗಿ ಮೇಷ್ಟ್ರೆ ಅಭಿನಯಿಸ್ತಾ ಇದ್ರು. ಈ ಮೇಷ್ಟ್ರಿಗೆ ಒಂದು ಹುಚ್ಚು ಆಸೆ ಇತ್ತು, ತಮ್ಮ ನಾಟಕ ಪ್ರದರ್ಶನಕ್ಕೆ ಯುವತಿಯನ್ನೇ ಕರೆಸ್ಬೇಕು ಅಂತ ಕನ್ಸ್ ಕಂಡಿದ್ರು. ಅದನ್ನು ಕೂಡ ಮಾಡ್ತೀರಿಸ್ತಾರೆ. ಈ ನಾಟಕದ ಸ್ತ್ರೀ ಪಾತ್ರ ಮಾಡಿದವರು ಬೇರೆ ಯಾರೂ ಅಲ್ಲ, ಗಿರಿಜಮ್ಮ, ಅಂದ್ರೆ ಗಿರಿಜಾ ಲೋಕೇಶ್. ಆ ಕಾಲದಲ್ಲೇ ವೃತ್ತಿ ರಂಗಭೂಮಿಯಲ್ಲಿ ಪಳಗಿದವರು ಇವರು.
22ರ ವಯಸ್ಸಿನ ಹುಡುಗರು ಸಹ ಗಿರಿಜಾ ಲೋಕೇಶ್ ಅವರನ್ನ ನೋಡ್ತಾ ಇದ್ದಂತೆ ತುಂಬಾ ಥ್ರಿಲ್ ಆಗಿದ್ರು. ಆಗ ಗಿರಿಜಮ್ಮಗೂ ಚಿಕ್ಕ ವಯಸ್ಸು. ನಾಟಕ ಶುರುವಾಯಿತು. ಗಿರಿಜಮ್ಮ ಅವರದ್ದು ಮಗಳ ಪಾತ್ರ, ಚಂದು ಅವರದ್ದು ತಂದೆ ಪಾತ್ರ. ನಾಟಕ ಮಧ್ಯೆ ಗಿರಿಜಮ್ಮ ಬಂದು ಹಿಂದಿನಿಂದ ತಪ್ಕೊಂಡು, ಅಪ್ಪ ಹೇಳಿ ಅಪ್ಪ, ಯಾಕ್ ಸುಮ್ನಾದ್ರಿ, ಮಾತಾಡಿ ಅಂತ ಡೈಲಾಗ್ ಹೇಳ್ತಾ ಇದ್ರು. ಆ ಕ್ಷಣ ಚಂದ್ರು ತಬ್ಬಿಬ್ಬಾಗಿ ಹೋಗ್ತಾರೆ. ಏನು ಮಾತನಾಡದೆ ನಿಂತು ಬಿಡ್ತಾರೆ. ತಕ್ಷಣ ತೆರೆ ಎಳೆದು ಬೇರೆ ದೃಶ್ಯ ಶುರು ಮಾಡಿದ್ರು. ಆಮೇಲೆ ತೆರೆ ಹಿಂದೆ ಬಂದ ಗಿರಿಜಮ್ಮ, ಇದೇನ್ ಚಂದ್ರು, ನೀವು ತಂದೆ ನಾನ್ ಮಗಳು, ಮುಟ್ಟಿದ್ರೆ ತಪ್ಕೊಂಡ್ರೆ ಏನಾಯ್ತು, ಹಂಗ್ ಡೈಲಾಗ್ ಮರ್ತು ಬಿಡೋದಾ ಅಂತ ಪ್ರಶ್ನೆ ಮಾಡಿದ್ರು. ಅಯ್ಯೋ ತಪ್ಪಾಯ್ತು, ನೆಕ್ಸ್ಟ್ ಟೈಮ್ ನೀವು ತಪ್ಕೊಳ್ಳೋದು ಬೇಡ, ಹಾಗೆ ಡೈಲಾಗ್ ಹೇಳಿ ಸಾಕು ಅಂತಾರೆ. ಇದಾದ ಕೆಲವು ವರ್ಷಗಳ ಬಳಿಕ ಅದೇ ಗಿರಿಜಮ್ಮ ಮತ್ತು ಮುಖ್ಯಮಂತ್ರಿ ಚಂದ್ರು 30ಕ್ಕೂ ಹೆಚ್ಚು ಸಿನಿಮಾ ಮತ್ತು ಸೀರಿಯಲ್ಗಳಲ್ಲಿ ಗಂಡ ಹೆಂಡತಿ ಪಾತ್ರ ಮಾಡಿದ್ರು. ಒಮ್ಮೆ ಹುತ್ತವ ಬಡಿದರೆ ಅನ್ನೋ ನಾಟಕ ನಡೀತಾ ಇತ್ತು. ಈ ನಾಟಕದ ಮುಖ್ಯ ಪಾತ್ರಧಾರಿ ಅನಾರೋಗ್ಯದಿಂದ ಬಂದಿರ್ಲಿಲ್ಲ. ಬೇರೆ ದಾರಿ ಇಲ್ಲದೆ ಚಂದ್ರಶೇಖರ್ ಕೈಯಲ್ಲೇ ಆ ಪಾತ್ರ ಮಾಡಿಸಿದ್ರು. ಇದು ಮುಖ್ಯಮಂತ್ರಿಯ ಪಾತ್ರ. ಈ ಪಾತ್ರ ಚಂದ್ರು ಅವರಿಗೆ ದೊಡ್ಡ ಹೆಸರು ತಂದ್ಕೊಡ್ತು. ಇಲ್ಲಿಂದಲೇ ಚಂದ್ರು ಇದ್ದವರು ಮುಖ್ಯಮಂತ್ರಿ ಚಂದ್ರು ಆದ್ರು. ಅಲ್ಲದೆ ಚಂದ್ರಶೇಖರ್ ಸಿನಿಮಾ ರಂಗಕ್ಕೆ ಕಾಲಿಟ್ಟಾಗ ಅದಾಗ್ಲೇ ಚಂದ್ರಶೇಖರ್ ಅನ್ನೋ ಕಲಾವಿದರಿದ್ರು. ಅದು ಬೇರ್ಯಾರೂ ಅಲ್ಲ, ಎಡಕಲ್ಲು ಗುಡ್ಡದ ಮೇಲೆ ಸಿನಿಮಾ ಖ್ಯಾತಿಯ ಚಂದ್ರಶೇಖರ್. ಹಾಗಾಗಿ ಚಲನಚಿತ್ರ ರಂಗದಲ್ಲೂ ಇವರ ಹೆಸರು ಮುಖ್ಯಮಂತ್ರಿ ಚಂದ್ರು ಅಂತ ಕಾಯಮಾಯಿತು. ಆತ್ಮೀಯರೇ, ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದ ನಟ ಚಂದ್ರು ಅವರು ರಾಮಕೃಷ್ಣ ಹೆಗಡೆ ಅವರ ಒತ್ತಾಯದ ಮೇರೆಗೆ ಗೌರಿಬಿದನೂರಿನಿಂದ ಒಮ್ಮೆ ಚುನಾವಣೆಯಲ್ಲೂ ಸ್ಪರ್ಧಿಸಿದ್ರು. ಬಳಿಕ ಕರ್ನಾಟಕ ವಿಧಾನ ಪರಿಷತ್ನ ಸದಸ್ಯರಾಗಿಯೂ ಸೇವೆ ಸಲ್ಲಿಸಿದ ಮುಖ್ಯಮಂತ್ರಿ ಚಂದ್ರು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸಿದ್ದಾರೆ. ನಾಟಕ, ಸಿನಿಮಾ ಹಾಗೂ ರಾಜಕೀಯ ಕ್ಷೇತ್ರದಲ್ಲೂ ತಮ್ಮದೇ ಛಾಪು ಮೂಡಿಸಿರೋ ನಟ ಮುಖ್ಯಮಂತ್ರಿ ಚಂದ್ರುಗೆ ನಾಟಕ ಅಕಾಡೆಮಿ ಪ್ರಶಸ್ತಿ, ರಂಗಭೂಮಿ ಮತ್ತು ಚಲನಚಿತ್ರ ಪ್ರಶಸ್ತಿ ಸೇರಿದಂತೆ ಹಲವಾರು ಗೌರವ ಸಂದಿದೆ. ಗುಲ್ಬರ್ಗಾ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಗೌರವ ನೀಡಲಾಗಿದೆ. ಇಡೀ ಕರ್ನಾಟಕಕ್ಕೆ 4 ದಶಕಗಳಿಂದ ಇರೋ ಏಕೈಕ ಮುಖ್ಯಮಂತ್ರಿ ಅಂದ್ರೆ ಅದು ಇವರೇ. ಸದಾಕಾಲ ಮುಖ್ಯಮಂತ್ರಿಯಾಗೇ ಇರೋ ಚಂದ್ರು ಅವರಿಗೆ ಅಧಿಕಾರ ಇಲ್ಲ, ಯಾವ ಸರ್ಕಾರಿ ಸವಲತ್ತು ಇಲ್ಲ, ಜೊತೆಗೆ ಅಪಾಯವೂ ಇಲ್ಲದ ಮುಖ್ಯಮಂತ್ರಿಗಿರಿ ನನ್ನದು ಅನ್ನೋ ನೆಮ್ಮದಿಯ ಭಾವದಲ್ಲಿ ಬದುಕು ನಡೆಸ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.